ಪ್ರಭು ಕ್ರಿಸ್ತನ ಪ್ರಿಯವಾದ ಸಹೋದರ ಸಹೋದರಿಯರೇ, ತಪಸ್ಸು ಕಾಲದಲ್ಲಿ ಪ್ರಯಾಣವನ್ನು ಮುಂದುವರಿಸ್ತಾ ಇದ್ದೇವೆ. ಪವಿತ್ರ ಒಂದು ಕಾಲ, ಪ್ರಭುವಿನ ವಿಶೇಷ ಅನುಗ್ರಹವನ್ನು, ಅವರ ಆಶೀರ್ವಾದಗಳನ್ನು ಪಡೆಯುವ ಸುಸಮಯವಾಗಿದೆ. ಈ ಒಂದು ತಪಸ್ಸು ಕಾಲದ ಉದ್ದೇಶ ಮಾನವನು ದೇವರಲ್ಲಿಗೆ ಪುನಃ ಒಂದಾಗಬೇಕು, ಆ ದೇವರಲ್ಲಿ ಐಕ್ಯವಾಗಬೇಕು. ಪಾಪದಿಂದ ದೇವರಿಂದ ಅಗಲಿ ಹೋಗಿರುವ ಮನುಷ್ಯನು ಪುನಃ ದೇವರಲ್ಲಿಗೆ ಬರಬೇಕು. ಈ ತಪಸ್ಸು ಕಾಲದಲ್ಲಿ ವಿಶೇಷ ಅನುಗ್ರಹವನ್ನು ದೇವರು ನಮಗೆ ನೀಡುತ್ತಾರೆ ಎಂದು ಸಂತ ಪೌಲರು ಹೇಳ್ತಾರೆ. ಪ್ರಿಯ ಸಹೋದರ ಸಹೋದರಿಯರೇ, ಪ್ರಭುವನ್ನು ನಮ್ಮ ಜೀವನದಲ್ಲಿ ನಮ್ಮ ರಕ್ಷಕರಾಗಿ ಅವರನ್ನು ನಾವು ಪಡೆಯುವಾಗ, ಪ್ರಭುವಿನಲ್ಲಿ ನಾವು ಜೀವಿಸುವಾಗ ನಮ್ಮ ಜೀವನದಲ್ಲಿ ನಿಜವಾದ ಪ್ರೀತಿ, ಶಾಂತಿ, ಸಮಾಧಾನ ನಮ್ಮದಾಗುತ್ತದೆ. ಅಂದ ಪ್ರಿಯ ಸಹೋದರ ಸಹೋದರಿಯರೇ, ಈ ತಪಸ್ಸು ಕಾಲದಲ್ಲಿ ನಾವೆಲ್ಲರೂ ಪ್ರಭುವಿನಲ್ಲಿ ಹಿಂತಿರುಗಬೇಕಾದರೆ ನಾವು ಮಾಡಬೇಕಾದುದು ಮೊದಲನೇದಾಗಿ ನಿಮಗೆ ಗೊತ್ತಿರುವ ವಿಷಯ, ತಪಶ್ಚರ್ಯೆಗಳನ್ನು ಮಾಡಬೇಕು, ಪ್ರಾರ್ಥನೆಯನ್ನು ಮಾಡಬೇಕು, ಸತ್ಕ್ರಿಯೆಗಳಲ್ಲಿ ನಿರತರಾಗಿರಬೇಕು. ಇಂದಿನ ಶುಭ ಸಂದೇಶದಲ್ಲಿ ಪ್ರಭು ಯೇಸು ಹೇಳುತ್ತಾರೆ, ನಾವು ನಮ್ಮ ಜೀವನವನ್ನು ಪರಿಶುದ್ಧಗೊಳಿಸಬೇಕಾದರೆ ನಾವು ಸಹ ತ್ಯಾಗಮಯ ಜೀವನವನ್ನು ನಾವು ಜೀವಿಸಬೇಕು. ಪ್ರಿಯ ಸಹೋದರ ಸಹೋದರಿಯರೇ, ಈ ವರ್ಷ ಜೂಬಿಲಿ ವರ್ಷ, ಎರಡು ಸಾವಿರ ಇಪ್ಪತ್ತೈದನೇ ವರ್ಷ ಮಾತ್ರವಲ್ಲ, ಪ್ರಭು ಯೇಸು ಸಂತ ಮಾರ್ಗರೆಟ್ ಮರಿಯಮ್ಮನವರಿಗೆ ಪ್ರತ್ಯಕ್ಷರಾಗಿ ಸಂದೇಶಗಳನ್ನು ನೀಡಿದ ಮುನ್ನೂರ ಐವತ್ತು ವರ್ಷ ಮುಕ್ತಾಯಗೊಳ್ಳುತ್ತದೆ. ಈ ಒಂದು ಜೂಬಿಲಿ ವರ್ಷದಲ್ಲಿ ಮತ್ತು ಈ ಹೊಸ ಮತ್ತು ಪ್ರಭು ಯೇಸುವಿನ ಆಗಮನದ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷವನ್ನು ಆಚರಿಸುವಾಗ ನಾವು ಪ್ರಭುವಿನಲ್ಲಿ ಹಿಂತಿರುಗಬೇಕು. ಅವರ ಪ್ರೀತಿಗೆ ಮರುಪ್ರೀತಿಯಾಗಿ ನಾವು ಅವರಲ್ಲಿಗೆ ಪುನಃ ನಾವು ಸೇರಬೇಕು, ಹೋಗಬೇಕು ಎಂಬುದು ಈ ಜೂಬಿಲಿ ವರ್ಷದ ವಿಶೇಷ ಒಂದು ಕೊಡುಗೆ. ಸಂತ ಮಾರ್ಗರೆಟ್ ಮರಿಯಮ್ಮನವರಿಗೆ ಪ್ರಭು ಯೇಸು ಪ್ರತ್ಯಕ್ಷರಾಗಿ ವಿಶೇಷವಾಗಿ ಹನ್ನೆರಡು ವಾಗ್ದಾನಗಳನ್ನು ನೀಡಿದರು. ಪ್ರಭುವಿನಲ್ಲಿ ಇನ್ನೂ ಅವರಲ್ಲಿಗೆ ನಾವು ಸೇರಬೇಕಾದರೆ ಮತ್ತು ಅವರಲ್ಲಿ ಹಿಂತಿರುಗಬೇಕಾದರೆ, ನಮ್ಮ ಪ್ರೀತಿಯನ್ನು ಅವರಿಗೆ ಸಂಪೂರ್ಣವಾಗಿ ನೀಡಬೇಕಾದರೆ ಹನ್ನೆರಡು ಮುಖ್ಯವಾದ ಆ ವಾಗ್ದಾನಗಳನ್ನು ನೆರವೇರಿಸುವ ಪ್ರ ನೆರವೇರಿಸುವಾಗ ನಾವು ಪ್ರಭು ಯೇಸುವಿನ ಪ್ರೀತಿಗೆ ನಮ್ಮ ಪ್ರೀತಿಯನ್ನು ಪುನಃ ನೀಡುವುದಕ್ಕೆ ಸಾಧ್ಯವಾಗುತ್ತದೆ. ಪ್ರಿಯ ಸಹೋದರ ಸಹೋದರಿಯರೇ, ಈ ತಪಸ್ಸು ಕಾಲವು ಮತ್ತು ಈ ಜೂಬಿಲಿ ವರ್ಷವೂ ಸಹ ನಮಗೆ ಈ ಒಂದು ವಿಶೇಷ ಅವಕಾಶ ನೀಡುತ್ತದೆ. ಅಂದರೆ ನಾವು ಆ ಪ್ರಭುವಿಗೆ ನಿಜವಾದ ಪ್ರಿಯ ಮಕ್ಕಳಾಗಿ ಇರಬೇಕು. ಅವರನ್ನು ನಮ್ಮ ಅನುದಿನದ ಶಿಲುಬೆಯನ್ನು ಹೊತ್ತುಕೊಂಡು ಅವರ ಹಿಂದೆ ನಾವು ಪ್ರಯಾಣ ಹೊಂದಬೇಕು. ಅನುದಿನ ಶಿಲುಬೆಯನ್ನು ಹೊತ್ತುಕೊಂಡು ನನ್ನನ್ನು ಹಿಂಬಾಲಿಸು ಎಂದು ಪ್ರಭು ಯೇಸು ಹೇಳಿದ್ದಾರೆ. ಅಂದ ಪ್ರಿಯ ಸಹೋದರ ಸಹೋದರಿಯರೇ, ಈ ತಪಸ್ಸು ಕಾಲದಲ್ಲಿ ನಮ್ಮ ಆಧ್ಯಾತ್ಮಿಕ ಜೀವನವನ್ನು ಪುನರೀಕರಿಸಬೇಕು, ನಮ್ಮ ಪ್ರೀತಿಯ ಜೀವನವನ್ನು ಹೆಚ್ಚಿಸಬೇಕು. ಪ್ರಭುವಿನ ಪ್ರೀತಿಗೆ ನಾವು ಮರು ಪ್ರೀತಿಯನ್ನು ತೋರಿಸಬೇಕಾದರೆ ಇತರರಿಗೆ ನಾವು ನೀಡುವ ಸಹಾಯ, ಅವರಿಗೆ ನೀಡುವ ಪ್ರೀತಿಯ ಸೇವೆ, ಇದರ ಮುಖಾಂತರವೇ ನಾವು ಪ್ರಭುವಿನ ಪ್ರೀತಿಗೆ ನಾವು ಪಾತ್ರರಾಗುವುದಕ್ಕೆ ಸಾಧ್ಯವಾಗುತ್ತದೆ. ವಿಶೇಷವಾಗಿ ಈ ಒಂದು ಶಿಲುಬೆಯನ್ನು ನಾವು ಈ ಜೂಬಿಲಿ ಶಿಲುಬೆಯನ್ನು ನೋಡುವಾಗ ನಮ್ಮ ಜೀವನದ ಈ ಒಂದು ಯಾತ್ರೆಯಲ್ಲಿ ನಾವು ನಮ್ಮ ಗುರಿಯನ್ನು ಆ ಶಿಲುಬೆ ಮೇಲೆ ಇರಬೇಕು, ಆ ಶಿಲುಬೆಯ ಹೆಜ್ಜೆಗಳಲ್ಲಿ ನಾವು ನಡೆಯಬೇಕು ಎಂಬುದನ್ನು ಸೂಚಿಸುತ್ತದೆ. ಪ್ರಿಯ ಸಹೋದರ ಸಹೋದರಿಯರೇ, ನಮ್ಮ ಗುರಿಯನ್ನು ಯಾವಾಗಲೂ ಪ್ರಭು ಯೇಸುವಿನ ಕಡೆಗೆ, ಅವರ ಶಿಲುಬೆ ಮೇಲೆ ಇರಬೇಕಾದರೆ ಅಷ್ಟು ಸುಲಭವಾದ ಒಂದು ಕಾರ್ಯವಲ್ಲ, ಕಷ್ಟವಾದುದು. ನಾವೆಲ್ಲರೂ ಪಾಪಿಷ್ಟರು. ಆದುದರಿಂದ ನಮಗೆ ಹಠಗಳು ಹೇರಳವಾಗಿ ಬರುತ್ತದೆ. ಆದರೆ ಈ ಜೂಬಿಲಿ, ಈ ಒಂದು ಶಿಲುಬೆ ನಮಗೆ ತೋರಿಸುವ, ನೀಡುವ ಸಂದೇಶ ಏನೆಂದರೆ, ಪ್ರಭುವಿನಲ್ಲಿ, ಅವರ ಪ್ರೀತಿಯಲ್ಲಿ, ಅವರ ನಿಜವಾದ ಹಿಂಬಾಲಕರಾಗಿ ಇರುವಾಗ ಆ ಶಿಲುಬೆಯಿಂದಲೇ ನಮಗೆ ಬರುತ್ತದೆ ಆ ಶಕ್ತಿಯು, ಅಪಾರವಾದ ಶಕ್ತಿಯು. ಏಕೆಂದರೆ ಅದರಲ್ಲಿ ಇರುತ್ತದೆ ಅಪಾರವಾದ ಪ್ರೀತಿ, ಪ್ರಭುವಿನ ಪ್ರೀತಿ. ಸಂತ ಬೆನೆಡಿಕ್ಟ್ ಅವರು ಸಾಯುವ ಮುನ್ನ ಅವರ ಇತರ ಸನ್ಯಾಸಿಯವರಿಗೆ ಹೇಳ್ತಾರೆ, ನನ್ನ ಪುಸ್ತಕವನ್ನು ತೆಗೆದುಕೊಂಡು ಬನ್ನಿ ಎಂದು ಕೇಳ್ತಾರೆ. ಆವಾಗ ಅವರು ಏನು ಮಾಡಿದರು? ಪ್ರತಿದಿನ ನಾವು ಆ ಒಂದು ಬ ಬ್ರೀವರಿ ಎಂದು ಹೇಳುತ್ತೇವೆ, ಗುರುಗಳು ಓದುವ ಆ ಪ್ರಾರ್ಥಿಸುವ ಪುಸ್ತಕ, ಅದನ್ನು ಅವರಲ್ಲಿಗೆ ತಂದು ಕೊಟ್ಟರು. ಅವರು ಹೇಳಿದ, ಅದೆಲ್ಲ ನನ್ನ ಪುಸ್ತಕವನ್ನು ತಗೊಂಡು ಬನ್ನಿ. ಅವ್ರಿಗೆ ಅರ್ಥ ಆಗಲಿಲ್ಲ. ಮತ್ತು ಅಲ್ಲಿದ್ದ ಶಿಲುಬೆಯನ್ನು ತೆಗೆದುಕೊಂಡು ಬಂದು ಕೊಟ್ಟರು. ಹೌದು, ಇದು ನನ್ನ ಪುಸ್ತಕ, ಇದರಿಂದಲೇ ನನಗೆ ಜೀವನದ ಅನೇಕ ಪಾಠಗಳನ್ನು ನಾನು ಪಡೆದುಕೊಂಡಿರುತ್ತೇನೆ. ಅಂದ ಪ್ರಿಯ ಸಹೋದರ ಸಹೋದರಿಯರೇ, ಈ ತಪಸ್ಸು ಕಾಲದಲ್ಲಿ ನಮ್ಮ ಗುರಿಯು ಆ ಶಿಲುಬೆ ಮೇಲೆ ಇರಲಿ, ನಮ್ಮ ಪ್ರೀತಿ ಪ್ರಭುವಿನಲ್ಲಿ ಹೆಚ್ಚಿಸಲಿ, ನಮ್ಮ ವಿಶ್ವಾಸ ದೃಢತೆಯನ್ನು ಪಡೆಯಲಿ. ಇವತ್ತು ಈ ಮಕ್ಕಳೆಲ್ಲರೂ ಸುಮಾರು ಅರವತ್ತೇಳು ಜನ ಬಾಲ ಯೇಸುವಿನ ಸಭೆ, ಹೋಲಿ ಚೈಲ್ಡ್ಹುಡ್ ಅಸೋಸಿಯೇಷನ್, ಇದರ ಸದಸ್ಯರಾಗಿ ನಾವು ಇರುತ್ತೇವೆ, ಈ ಸಭೆಯಲ್ಲಿ ಸೇರುತ್ತೇವೆ ಎಂದು ಮುಂದೆ ಬಂದಿ ಬಂದಿರುತ್ತಾರೆ. ವಿಶೇಷವಾಗಿ ಇದರಲ್ಲಿ ಅವರು ನೋಡುವ, ಇವರು ಮಾಡುವುದೇನೆಂದರೆ, ಮಕ್ಕಳು ಮಕ್ಕಳಿಗೋಸ್ಕರ ಪ್ರಾರ್ಥಿಸುವುದು, ಮಕ್ಕಳು ಮಕ್ಕಳಿಗೋಸ್ಕರ ಸಹಾಯ ಮಾಡುವುದು. Children praying for children, children helping children.
ಇದರ ಮೂಲಕ ಅವರು ಪ್ರಭು ಯೇಸುವಿನ ಹಿಂಬಾಲಕರು, ಪ್ರಭು ಯೇಸುವಿನ ಹೆಜ್ಜೆಗಳಲ್ಲಿ ನಾವು ನಡೆಯುವುದಕ್ಕೆ ಈ ಒಂದು ಚಿಕ್ಕ ವಯಸ್ಸಿನಲ್ಲಿ ನಿರ್ಧರಿಸಿದ್ದೇವೆ ಎಂದು ಸೂಚಿಸುವ ಹಾಗೆ ಇವರು ಇವತ್ತು ಈ ಜವಾಬ್ದಾರಿಯನ್ನು ವಹಿಸಿಕೊಳ್ಳುವರು. ಪ್ರಿಯ ಮಕ್ಕಳೇ ಮತ್ತು ಪ್ರಿಯ ಸಹೋದರ ಸಹೋದರಿಯರೇ, ನಾವೆಲ್ಲರೂ ಈ ಜೂಬಿಲಿ ವರ್ಷದಲ್ಲಿ ವಿಶೇಷವಾಗಿ ದೇವರಿಗೆ ಹೃದಯದಾಳದ ವಂದನೆಗಳನ್ನು ಸಲ್ಲಿಸುವುದು ಮಾತ್ರವಲ್ಲ, ಪೂರ್ಣ ಹೃದಯದಿಂದ ಮನಸ್ಸಿನಿಂದ ಅವರನ್ನು ಪ್ರೀತಿಸಲು, ಅವರನ್ನು ಹಿಂಬಾಲಿಸಲು ಆ ನಮ್ಮ ಗುರಿಯನ್ನು ತಪ್ಪದೆ ನಮ್ಮ ಮುಂದೆ ಇಟ್ಟು ನಮ್ಮ ಈ ಒಂದು ವಿಶ್ವಾಸದ ಪ್ರಯಾಣವನ್ನು ಮುಂದುವರಿಸೋಣ.